ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ, ನಿಮಗೂ ಆ ಹುಡುಗಿ ನಗೋದು ಕೇಳಿಸ್ತಾ ಅಂತಾನೆ ಬಾಲ. ಹೌದು ಅಂತಾಳೆ ರಚನಾ. ಕೇಳಿಸ್ಕೊಂಡ್ಯಾ ಇವಾಗ ಏನು ಹೇಳ್ತೀಯಾ ಅಂತಾನೆ ಬಾಲ. ರಚನಾ, ಏನು ಹೇಳ್ತಿದ್ದೀರಾ ನೀವು, ತಮಾಷೆ ಮಾಡ್ತಿಲ್ಲ ತಾನೆ ಅಂತಾನೆ ಜೀವ. ಇಲ್ಲ ಅಂತಾಳೆ ರಚನಾ. ನಿಮ್ಮಿಬ್ಬರಿಗೂ ಕೇಳಿಸ್ತು ಅಂದಮೇಲೆ ನನಗೆ ಯಾಕೆ ಕೇಳಲಿಲ್ಲ ಅಂತ ಜೀವ ಅಂದಾಗ, ನಿಮ್ಮನ್ನು ಎಬ್ಸೋಣ ಅಂತ ಅಂದ್ಕೊಂಡೆ, ಆದರೆ ನೀವು ಮೈ ಮರೆತು ನಿದ್ರೆ ಮಾಡ್ತಿದ್ರಿ, ಅದಕ್ಕೆ ಆ ನಗುನ ಹುಡ್ಕೊಂಡು ನಾನೇ ಹೋದೆ ಅಂತಾಳೆ ರಚನಾ. ನೀವು ಒಬ್ಬರೇ ಹೋಗಿದ್ರಾ, ಮೋಹಿನಿ ನಿಮಗೇನು ಮಾಡಿಲ್ವಾ ಅಂತಾನೆ ಬಾಲ. ಮೋಹಿನಿ ರಾಗಿಣಿ ಏನೂ ಇಲ್ಲ ಬಾಲ, ಆ ಮುಚ್ಚಿರೋ ಕೋಣೆ ಹಿಂದೆ ಏನೋ ಮರ್ಮ ಇದೆ ಅಂತಾಳೆ ರಚನಾ. ಮುಚ್ಚಿರೋ ಕೋಣೆ ಅಂದರೆ ಅಮ್ಮ ಇರೋ ರೂಮ ಅಂತಾನೆ ಜೀವ. ಅದು ಅಮ್ಮನ ರೂಮ ಅಂತಾಳೆ ರಚನಾ. ಹೌದು ಅಂತಾನೆ ಜೀವ. ಅವ್ರು ಯಾಕೆ ನಗ್ತಾರೆ ಆ ರೀತಿ ಅಂತಾಳೆ ರಚನಾ. ಅಲ್ವಾ ಮತ್ತೆ ಅಂತಾನೆ ಜೀವ. ಇಲ್ಲೇನೋ ಮಿಶ್ರಿ ಇದೆ ಜೀವ ಅಂತಾಳೆ ರಚನಾ. ನಾವು ದೇವಿನ ಕೇಳಿದರೆ ಏನಾದರೂ ಗೊತ್ತಾಗ್ಬೋದು ಅಂತಾನೆ ಜೀವ. ನಾನು ನಿನ್ನೆ ರಾತ್ರಿನೇ ಕೇಳಿದೆ, ಆದರೆ ಇಲ್ಲೇ ಇರ್ತೀರಲ್ಲ, ಹೋಗ್ತಾ ಹೋಗ್ತಾ ನಿಮಗೆ ಅರ್ಥ ಆಗುತ್ತೆ ಅಂದರು. ಕೆಲವೊಂದು ಶಕ್ತಿಗಳ ವಿರುದ್ಧ ಹೋಗಬಾರ್ದು, ರಾತ್ರಿ ಯಾರಾದರೂ ಕರೆದಂಗಾದರೆ ರೂಮಿಂದ ಆಚೆ ಬರಬೇಡಿ ಅಂತ ಅಡ್ವೈಸ್ ಮಾಡಿದ್ಲು ಅಂತಾಳೆ ರಚನಾ. ಯಾಕೆ ಏನು ಅಂತ ಹೇಳದೆ ರೀಸನ್ಸು ಹೇಳದೆ ಅಡ್ವೈಸ್ ಮಾಡಿದ್ಲಾ ಅಂತಾನೆ ಜೀವ. ಜೀವ, ಯಾಕೋ ಈ ಮನೆ ತುಂಬ ಬದಲಾಗಿದೆ, ನಿಗೂಢವಾದ ಎಷ್ಟೋ ವಿಷಯಗಳು ಇಲ್ಲಿದೆ ಅನ್ನಿಸ್ತಿದೆ ಕಣೋ. ಎಲ್ಲರೂ ಹುಷಾರಾಗಿರೋಣ, ಒಟ್ಟಿಗೆ ಇರೋಣ, ಒಬ್ಬೊಬ್ಬರೇ ಎಲ್ಲೂ ಓಡಾಡೋದು ಬೇಡ. ಕೃಷ್ಣ ಎಲ್ಲಿ ಅಂತಾನೆ ಬಾಲ. ನಿನ್ನ ಹತ್ರಕ್ಕೆ ಹೋದ್ಲಲ್ಲ ಅಂತಾನೆ ಜೀವ. ನನಗೆ ಸಿಗಲೇ ಇಲ್ಲ ಅಂತಾನೆ ಬಾಲ. ಇಲ್ಲೇ ಯಾರ ಹತ್ರನಾದರೂ ಮಾತಾಡ್ತಿದ್ದಾಳೆ, ನಾನು ನೋಡ್ಕೊಂಡು ಬರ್ತೀನಿ ಅಂತಾಳೆ ರಚನಾ. ಈಚೆ ಕೃಷ್ಣ ಪದ್ಮಜ ರೂಮ್ ಡೋರ್ ಹತ್ರ ನಿಂತಿರ್ತಾಳೆ. ಈಚೆ ಪದ್ಮಜನೂ ಡೋರ್ ಬಡಿತಾರೆ, ಕೃಷ್ಣನೂ ಡೋರ್ ಬಡಿತಾಳೆ. ಏಯ್ ಕಳ್ಳ, ಆಟ ಆಡಿಸ್ತಿದ್ಯಾ, ನನಗೆ ಗೊತ್ತು ನೀನು ಡೋರ್ ಹತ್ರ ನಿಂತಿದ್ಯಾ ಅಂತ, ಬಾಗಲು ತೆಗಿ ಬಾಲಮಾಮ ಅಂತಾಳೆ ಕೃಷ್ಣ. ಏಯ್ ಅಂತ ಪದ್ಮಜ ಕೂಗ್ತಾ ಬಾಗಿಲನ್ನು ಬಡಿತಾರೆ. ಆಗ ಕೃಷ್ಣ ಬೀಳೋಕೆ ಶುರುವಾಗ್ತಾಳೆ. ಕಪಿಲ್ ಬಂದು ಹಿಡ್ಕೋತಾನೆ. ಚಿಕ್ಕಪ್ಪ ಅಂತಾಳೆ ಕೃಷ್ಣ. ರಚನಾ ಬಂದು, ಕೃಷ್ಣ ಇಲ್ಲೇನು ಮಾಡ್ತಿದ್ಯಾ ನೀನು, ಇಲ್ಲೆಲ್ಲ ಬರಬಾರ್ದು ನಡಿ ಅಂತಾಳೆ. ಕೃಷ್ಣ ಹೋಗ್ತಾಳೆ. ಏಯ್ ಅಂತಾನೆ ಕಪಿಲ್. ರಚನಾ ನಿಂತ್ಕೋತಾಳೆ. ಒಂದು ಜೆಂಟಲ್ ರಿಮೈಂಡ್ ನಿನಗೆ, ನಾನು ಯಾವುದನ್ನು ಮರ್ತಿಲ್ಲ. ನೀ ನನಗೆ ಹೊಡೆದ ಒಂದೊಂದು ಏಟನ್ನು ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ. ಯಾವ ಜನರ ಮುಂದೆ ನನಗೆ ಅವಮಾನ ಮಾಡಿದ್ಯೋ ಅದೇ ಜನರ ಮುಂದೆ ನಿನ್ನ ಮಾನ ಕಳಿತೀನಿ. ಈ ಮನೆ ಅವನು ಅಂತ ನಿನ್ನ ಗಂಡ ಏನಾದರೂ ಈ ಮನೆಗೆ ಬಂದಿರೋದಿದ್ರೆ ಒಂದು ಮಾತು ಹೇಳು, ಇದು ಯಾವತ್ತಿದ್ರೂ ನಮ್ಮನೆ, ಇಲ್ಲಿ ಅಧಿಕಾರ ಇರೋದು ರಾಣಾ ಅಣ್ಣಂಗೆ ಮಾತ್ರ. ಅದಕ್ಕೆ ಈ ಮನೆ ಯಜಮಾನನ ತಿಥಿ ಮುಗಿಸ್ಕೊಂಡು ಊಟ ಮಾಡಿಕೊಂಡು ಹೋಗ್ತಿರಬೇಕು ಅಂತಾನೆ ಕಪಿಲ್. ಇಲ್ಲ ಅಂದರೆ ಅಂತಾಳೆ ರಚನಾ. ಅಡ್ರೆಸ್ ಇಲ್ದಂಗೆ ಮಾಡಿಬಿಡ್ತೀನಿ ಒಬ್ಬೊಬ್ಬರನ್ನು ಅಂತಾನೆ ಕಪಿಲ್. ಆಗ ರಚನಾ ಚಿಟಿಕೆ ಹೊಡೆದು, ನಾನು ಈ ಮನೆ ಸೊಸೆ ಆದ ಮಾತ್ರಕ್ಕೆ ಈ ಕೈ ಸೊಟ್ಟಾಗಿರುತ್ತೆ ಅಂತ ಅನ್ಕೋಬೇಡ, ಅದೇ ಕೈ ಅಂತ ಹೋಗ್ತಾಳೆ ರಚನಾ. ಈಚೆ ಕೃಷ್ಣ ನನ್ನ ಹತ್ರ ಜೀವ ರೂಮಲ್ಲಿ ಅಷ್ಟೇ ಹೆದರ್ಕೊಂಡ್ಯಾ, ಅದು ಅಜ್ಜಿ ರೂಮು ಅಂತಾನೆ. ಅವ್ರು ಯಾಕೆ ಅಷ್ಟು ಕಿರ್ಚ್ಕೊಂಡ್ರು ಅಂತಾಳೆ ಕೃಷ್ಣ. ನಿದ್ರೆ ಮಾಡ್ತಿದ್ರು ಅನಿಸುತ್ತೆ, ಡಿಸ್ಟರ್ಬ್ ಆಗಿ ಗದರಿರ್ತಾರೆ. ನೀನು ಅವ್ರ ಮೊಮ್ಮಗಳು ಅಂತ ಗೊತ್ತಿಲ್ಲ, ಗೊತ್ತಾದರೆ ಕೃಷ್ಣ ಅಂತ ಮುದ್ದು ಮಾಡ್ತಾರೆ ಗೊತ್ತಾ ಅಂತಾಳೆ ರಚನಾ. ಹೌದಾ ಅಮ್ಮ ಅಂತಾಳೆ ಕೃಷ್ಣ. ಆಗ ದೇವಿ ಕೆಲಸದವ್ರ ಹತ್ರ ಹೇಳಿ ಲಗೇಜನ್ನು ಜೀವನ್ ರೂಮಿಗೆ ತರ್ತಾಳೆ.
ಆಗ ಜೀವ, ದೇವಿ ಅಮ್ಮಂಗೆ ಏನಾಗಿದೆ ಅಂತಾನೆ. ಅವರಿಗೆ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತಾಳೆ ರಚನಾ. ಇಲ್ವಲ್ಲ, ಯಾಕೆ ಕೇಳ್ತಿದ್ದೀರಾ ಅಂತಾಳೆ ದೇವಿ. ಮತ್ತ್ಯಾಕೆ ಅವ್ರು ಆಚೆ ಬರಲ್ಲ ಅಂತ ಸಮಸ್ಯೆ ಏನಾಗಿದೆ? ಯಾಕೆ ಅವ್ರ ರೂಮ್ ಬಾಗಿಲು ಯಾವಾಗಲೂ ಮುಚ್ಚಿರುತ್ತೆ? ನಿನ್ನೆ ರಾತ್ರಿ ಯಾರೋ ಜೋರಾಗಿ ನಕ್ಕಂಗೆ ಕೇಳಿಸ್ತಿತ್ತು ಅಂತ ರಚನಾ ಹೇಳ್ತಿದ್ರು. ಏನದು? ನಾನು ಮುಂಚೆ ಇದ್ದ ಮನೆ ಥರ ಅನ್ನಿಸ್ತಿಲ್ಲ ದೇವಿ, ಎಲ್ಲ ನಿಗೂಢವಾಗಿದೆ, ವಾತಾವರಣ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಆಗಿದೆ ಅಂತಾನೆ ಜೀವ. ಹೋಗ್ತಾ ಹೋಗ್ತಾ ನಿಮಗೆಲ್ಲ ಅರ್ಥ ಆಗುತ್ತೆ ಅಣ್ಣ. ನೀನು ಈ ಮನೆ ಬಿಟ್ಟು ಹೋದ್ಮೇಲೆ ಮನಸ್ಸಿಗೆ ನೋವಾಗೋ ಥರ ತುಂಬ ಘಟನೆಗಳು ನಡೀತು. ಇಡೀ ಮನೆಯೇ ಪ್ಯಾನಿಕ್ ಆಗಿಬಿಟ್ಟಿತ್ತು ಬಿಡು. ಇದೆಲ್ಲ ಹತ್ತು ನಿಮಿಷದಲ್ಲಿ ಹೇಳೋ ಮುಗಿಸೋ ಕಥೆಯಲ್ಲ, ತುಂಬ ದೊಡ್ಡದು. ನಿಧಾನಕ್ಕೆ ನಿಮಗೆ ಎಲ್ಲ ಗೊತ್ತಾಗುತ್ತೆ ಅಂತಾಳೆ ದೇವಿ. ನಮ್ಮನ್ನು ಕಾಡ್ತಾ ಇರೋ ಕೆಲವು ಪ್ರಶ್ನೆಗಾದರೂ ಉತ್ತರ ಸಿಗಬೇಕಲ್ವಾ ಅಂತಾನೆ ಜೀವ. ಈಚೆ ರಾಣಾ ಗನ್ನ ಬಟ್ಟೆಯಲ್ಲಿ ಒರೆಸ್ತಿರ್ತಾನೆ. ಆಗ ಕಪಿಲ್ಗೆ ಒಂದು ಕಾಲ್ ಬರುತ್ತೆ. ಸರಿ ಅಂತ ಕಾಲ್ ಕಟ್ ಮಾಡಿ ಅಣ್ಣ ಅಂತ ಏನೋ ಹೇಳ್ತಾನೆ ಕಪಿಲ್. ಸಂಜೀವಣ್ಣ, ಈ ಮನೇಲಿ ಉತ್ತರಗಳಿಗಿಂತ ಹೆಚ್ಚು ಪ್ರಶ್ನೆಗಳೇ ಇದೆ, ಸಮಾಧಾನಕ್ಕಿಂತ ಹೆಚ್ಚಿನ ಸವಾಲುಗಳಿದೆ, ಹೆಜ್ಜೆ ಹೆಜ್ಜೆಗೂ ಸಮಸ್ಯೆ ಇದೆ. ಅದನ್ನು ಸರಿ ಮಾಡೋ ಶಕ್ತಿ ನಿನಗೊಬ್ಬನಿಗೆ ಇದೆ ಅಂತ ದೊಡ್ಡಪ್ಪ ನೀನು ಈ ಮನೆಗೆ ಬರಬೇಕು ಅಂತ ಆಸೆ ಪಟ್ಟಿದ್ದು, ಬಾ ಅಂತ ನಾನು ನಿನ್ನ ಮನೆಗೆ ಬಂದು ಬಲವಂತ ಮಾಡಿದ್ದು ಅಂತಾಳೆ ದೇವಿ. ಈ ಥರದ ಮಾತಿಗೆ ಯಕ್ಷ ಪ್ರಶ್ನೆ ಅಂತಾರೆ ಅಂತಾನೆ ಜೀವ. ಅಣ್ಣ, ಪ್ರತಿ ಕತೆಗೂ ಮುಕ್ತಾಯ ಅಂತ ಇರುತ್ತೆ, ಪ್ರತಿ ಪ್ರಶ್ನೆಗೂ ಉತ್ತರ ಅಂತ ಖಂಡಿತ ಇರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಇರಿ, ನಿಮ್ಮ ಗೊಂದಲಗಳು ದೂರ ಆಗುತ್ತೆ ಅಂತಾಳೆ ದೇವಿ. ಸರಿ ದೇವಿ, ನಾನಿನ್ನ ನಂಬ್ತೀನಿ. ಆದರೆ ಒಂದು ವಿಷಯ, ನಾವು ಈ ಮನೆಗೆ ಬಂದಿದ್ದೆ ಅಮ್ಮನಿಗೋಸ್ಕರ, ಅಮ್ಮನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ. ಆದರೆ ಬಂದು ಎರಡು ದಿನ ಆದರೂ ನಾವೇ ಅವರನ್ನು ನೋಡೋಕ್ಕಾಗಿಲ್ಲ ದೇವಿ ಅಂತಾನೆ ಜೀವ. ಅಣ್ಣ, ಸದ್ಯಕ್ಕೆ ನೀವು ಅವ್ರ ಕಣ್ಣಿಗೆ ಬೀಳದೇ ಇದ್ರೇ ಒಳ್ಳೆಯದು, ಬೇಜಾರು ಮಾಡ್ಕೋಬೇಡ. ದೊಡ್ಡಮ್ಮಂಗೆ ನಿನ್ನೆ ನೋಡಿದರೆ ಎಷ್ಟಿಷ್ಟ ಅಂತ ಗೊತ್ತಲ್ವಾ? ದೊಡ್ಡಪ್ಪನ ಸಾವಲ್ಲಿ ನೀನು ಯಾಕೆ ಬಂದೆ ಅಂತ ಗಲಾಟೆ ಮಾಡಿ ಊಟ ಮಾಡದೆ ಮೆಡಿಸಿನೂ ತಗೊಳ್ಳಿಲ್ಲ. ಅವರನ್ನು ಸಂಭಾಳಿಸೋಕೆ ಮೂರು ದಿನ ತಗೊಳ್ತು. ನಿನ್ನ ಅವರ ಮುಂದೆ ನಿಲ್ಲಿಸೋದು ಎಷ್ಟೊತ್ತು? ಆದರೆ ಅವ್ರು ನಿನ್ನ ಸ್ವೀಕರಿಸೋ ಮನಸ್ಥಿತಿಲಿ ಇಲ್ಲ ಅಣ್ಣ. ಬೈ ಚಾನ್ಸ್ ನಿಂತ ನಿಲುವಿನಲ್ಲೇ ಮನೆ ಬಿಟ್ಟು ಹೊರಡು ಅಂತ ಗಲಾಟೆ ಮಾಡಿಬಿಟ್ರೆ, ಅವ್ರ ಬಿ ಪಿ ಏನಾದರೂ ವೇರಿಯೇಷನ್ ಆಗಿ ಅವ್ರ ಜೀವಕ್ಕೆ ಅಪಾಯ ಆದರೆ? ಇತ್ತೀಚೆಗೆ ಉಸಿರಾಟದ ಸಮಸ್ಯೆ ಬೇರೆ ಇದೆ ಅಂತಾಳೆ ದೇವಿ. ದೇವಿ, ನಾವು ಹೀಗೆ ಭಯಪಟ್ಕೊಂಡಿದ್ರೆ ನಾವು ಅವರನ್ನು ನೋಡೋಕ್ಕೆ ಆಗಲ್ಲ, ನಾವು ಬಂದಿರೋ ಉದ್ದೇಶನೂ ಈಡೇರಲ್ಲ ಅಂತಾಳೆ ರಚನಾ. ಖಂಡಿತ ಈಡೇರುತ್ತೆ, ನನ್ನ ಮೇಲೆ ಭರವಸೆ ಇಡಿ. ದೊಡ್ಡಮ್ಮನ ಬದಲಾಯಿಸಿ ನಿಮ್ಮನ್ನು ಒಪ್ಕೊಳ್ಳೋ ಹಾಗೆ ಮಾಡಿಸ್ತೀನಿ. ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ, ಆತರ ಪಡಬೇಡಿ. ಮೊದಲು ದೊಡ್ಡಪ್ಪನ ಶ್ರಾದ್ದ ಮುಗಿಲಿ. ಅಣ್ಣ, ಇನ್ನೂ ಸ್ವಲ್ಪ ಹೊತ್ತಲ್ಲಿ ಭರಣ್ ಅಂಕಲ್ ಮನೆಗೆ ಬರ್ತಾರೆ, ಅಷ್ಟರಲ್ಲಿ ನೀವು ರೆಡಿಯಾಗಿರಿ ಅಂತ ದೇವಿ ಹೋಗ್ತಾಳೆ. ಈಚೆ ಈಶ್ವರ್ ಚಂದ್ರ ಕೂತಿರ್ತಾರೆ. ಆಗ ಭರಣ್ ಬರ್ತಾರೆ, ಕನಕಾಂಬರಿ ಭಾಮಿನಿನೂ ಬರ್ತಾರೆ. ಕೂತ್ಕೊಳ್ಳಿ, ಆಕ್ಸಿಡೆಂಟ್ ಆಯ್ತಂತೆ ನಿಮಗೆ ಅಂತಾಳೆ ಭಾಮಿನಿ. ಹ್ಞೂ, ಆಕ್ಸಿಡೆಂಟ್ ಮಾಡಿಸಿದವರನ್ನು ರುಬ್ಬೋಣ ಅಂತ ಅಂದ್ಕೊಂಡೆ, ಏನು ಮಾಡೋದು, ಸಂಜೀವ ತಡೆದ್ಬಿಟ್ಟ ಅಂತಾರೆ ಭರಣ್. ನೀನು ಮೊದಲು ಕೂತ್ಕೋಪ್ಪ ಅಂತಾರೆ ಈಶ್ವರ್ಚಂದ್ರ. ಅವರು ಕೂತ್ಕೋತಾರೆ. ಲಾಯರ್ ಸಾಹೇಬ್ರೆ, ನೀವು ಆಸೆ ಪಟ್ಟಂಗೆ ಸಂಜೀವ ಅವನ ಫ್ಯಾಮಿಲಿ ಸಮೇತ ಇಲ್ಲಿಗೆ ಬಂದುಬಿಟ್ರು ಅಂತಾರೆ ಭಾಮಿನಿ.
ನಾನು ಆಸೆ ಪಟ್ಟ ಹಾಗಲ್ಲ, ನೀವು ಆಸೆ ಪಟ್ಟ ಹಾಗೆ ಅಂತಾರೆ ಭರಣ್. ನಾವು ಯಾವತ್ತೂ ಸಂಜೀವನ ಈ ಮನೇಲಿ ನೋಡಬೇಕು ಅಂತ ಆಸೆ ಪಟ್ಟವರಲ್ಲ ಅಂತಾಳೆ ಕನಕಾಂಬರಿ. ಮತ್ತೆ ಅವನ ಆರತಿ ಮಾಡಿ welcome ಯಾಕೆ ಮಾಡಿದ್ರಿ? ಹಣ ಅಂದರೆ ಹೆಣನೂ ಬಾಯಿ ಬಿಡುತ್ತೆ ಅಂತ ಮಾತೇ ಇದೆಯಲ್ಲಮ್ಮ ಅಂತಾರೆ ಭರಣ್. What you mean ಅಂತಾರೆ ಕನಕಾಂಬರಿ. ಮೀನೂ ಇಲ್ಲ ಮೊಸಳೆನೂ ಇಲ್ಲ, ಸತ್ಯ ಅದೇ ತಾನೇ. ಸಂಜೀವ ಬರಲಿಲ್ಲ ಅಂದರೆ ಸಮಸ್ತ ಆಸ್ತಿ ಆಸ್ತಿನೂ ಅನಾಥಾಶ್ರಮಕ್ಕೆ ಹೋಗುತ್ತೆ ಅಂತ ಜಗದೀಶ್ ಚಂದ್ರ ಬರೆದಿಟ್ಟಿದ್ದ. ಅದಕ್ಕೆ ತಾನೇ ನೀವು ನಿಮ್ಮ ಸ್ಮಾಲ್ ಸೈಜ್ ಮನಸ್ಸನ್ನು ಡಬಲ್ ಎಕ್ಸೆಲ್ ಮಾಡಿಕೊಂಡು ಸ್ವಾಗತ ಕೋರಿದ್ದು ಅಂತಾರೆ ಭರಣ್. ಬಿಡು ಭರಣ್, ನಮ್ಮ ಬಗ್ಗೆ ಮಾತಾಡೋ ಅಂತಾರೆ ಈಶ್ವರ್ಚಂದ್ರ. ಜಗದೀಶ್ ಚಂದ್ರ ಶ್ರಾದ್ದ ಕಾರ್ಯ ಒಳ್ಳೆ ರೀತಿಲಿ ನಡಿಬೇಕು ಅಂತಾರೆ ಭರಣ್. ಎಲ್ಲ ತಯಾರಿನೂ ನಡೀತಿದೆ ಅಂತಾರೆ ಈಶ್ವರ್ಚಂದ್ರ. ಶ್ರಾದ್ದ ಕಾರ್ಯನ ಸಂಜೀವನೇ ಮಾಡಬೇಕು ಅಂತಾರೆ ಭರಣ್. ಅದನ್ನು ನಾವು ಮನೆಯವರೆಲ್ಲ ಕೂತು ನಿರ್ಧಾರ ಮಾಡ್ತೀವಿ ಅಂತಾರೆ ಕನಕಾಂಬರಿ. ಮನೆಯವರೆಲ್ಲ ಕೂತು ತಿಥಿ ಊಟ ಮಾಡಬೇಕು ಅಷ್ಟೇ, ನಿರ್ಧಾರ ಮಾಡೋಕ್ಕಾಗಲ್ಲ ಅಂತಾರೆ ಭರಣ್. ಈಚೆ ರೂಮಲ್ಲಿ ರಚನಾ, ಜೀವ, ಬಾಲಕೃಷ್ಣ ಇರ್ತಾರೆ. ಬೋರಾಗ್ತಿದೆ, ಆಟ ಆಡೋಣ ಅಂತಾನೆ ಬಾಲ. ಆಟ ಆಡೋಣ ಬೇಬಿ ಅಂತಾಳೆ ಕೃಷ್ಣ. ನಾನು ಆಡಲ್ಲ, ನೀವು ಆಡ್ಕೊಳ್ಳಿ ಅಂತಾನೆ ಜೀವ. ಆಗ ರಚನಾ ಜೀವಗೆ ಸಮಾಧಾನ ಮಾಡಿ ಅವನಿಗೆ ಕಚ್ಕುಳಿ ಮಾಡ್ತಾಳೆ. ಹಾಗೆ ಎಲ್ಲರದನ್ನೇ ಮಾಡ್ತಾ ಪಿಲ್ಲೋನಲ್ಲಿ ಆಡ್ತಾರೆ. ಬಟ್ಟೆನೆಲ್ಲ ವಾರ್ಡ್ರೋಬಲ್ಲಿ ಜೋಡಿಸೋಣ ನಡೀರಿ ಅಂತಾನೆ ಜೀವ. ಇದು ನನ್ನ ವಾರ್ಡ್ರೋಬ್ ಅಂತಾಳೆ ರಚನಾ. ನಂತರ ವಾರ್ಡ್ರೋಬ್ನ ಓಪನ್ ಮಾಡಿದರೆ ಅಲ್ಲಿ ಹಾವಿರುತ್ತೆ. ಅದನ್ನು ನೋಡಿ ರಚನಾ ಕೃಷ್ಣ ಕೂಗ್ತಾರೆ. ಈಚೆ ರಾಣ, ಸಾವು ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತಿದೆ ಅಂತಾನೆ. ಕೆಳಗಡೆ ಭರಣ್ ಯಾರೋ ಕಿರ್ಚಿದ ಹಾಗೆ ಕೇಳಿಸ್ತಿದೆಯಲ್ಲ ಅಂತಾರೆ. ಇಲ್ಲಿ ಯಾವಾಗಲೂ ಯಾರಾದರೂ ಕಿರ್ಚ್ಕೊಳ್ತಾನೆ ಇರ್ತಾರೆ, ಅದೊಂದು ವ್ಯಾಧಿ ಬಿಡಿ ಈ ಮನೆಗೆ ಅಂತಾರೆ ಭಾಮಿನಿ. ಭರಣ್ ಅವರೇ, ಶ್ರಾದ್ದ ಕಾರ್ಯನ ಸಂಜೀವ ಮಾಡೋ ಬದಲು ರಾಣ ಮಾಡಿದರೆ ನಿಮಗೇನಾದರೂ ಪ್ರಾಬ್ಲಮ್ಮಾ ಅಂತಾರೆ ಕನಕಾಂಬರಿ. ಪ್ರಾಬ್ಲಮ್ ನನಗಲ್ಲ, ಜಗದೀಶ್ನಿಗೆ. ಅವನು ಪತ್ರದಲ್ಲಿ ಬರೆದಿಟ್ಟಿದ್ದಾನಲ್ಲ ಶ್ರಾದ್ದ ಕಾರ್ಯ ಸಂಜೀವನೇ ಮಾಡಬೇಕು ಅಂತ. Will open ಆಗಬೇಕು ಅಂದರೆ ಜಗದೀಶ್ ಚಂದ್ರ ಬರೆದಿಟ್ಟಿರೋ ಷರತ್ತುಗಳು ಜಾರಿ ಆಗಬೇಕು ಅಂತಾರೆ ಭರಣ್. ಸಂಜೀವ ಮನೆಗೆ ಬಂದಿದ್ದಾನೆ ಅಂದರೆ ಷರತ್ತುಗಳು ಜಾರಿಯಾದ ಹಾಗೆ ತಾನೇ, ನೀವ್ಯಾಕೆ ವಿಲ್ನ ನಾಳೆನೇ ಓದಬಾರ್ದು ಅಂತಾರೆ ಕನಕಾಂಬರಿ. ಹೌದು, ವಿಲ್ ಬಗ್ಗೆ ನಿಮಗೆ ಯಾಕಿಷ್ಟು ಅವಸರ ಅಂತಾರೆ ಭರಣ್. ಭಾವ ಹೋದ್ಮೇಲೆ ಈ ಮನೆನ ಮುಂದುವರ್ಸ್ಕೊಂಡು ಹೋಗೋಕ್ಕೆ ಒಬ್ಬ ಯಜಮಾನ ಅಂತ ಬೇಕಲ್ಲ, ಆ ಯಜಮಾನ ಯಾರು ಅಂತ ಗೊತ್ತಾದರೆ ಅಂತ ಕನಕಾಂಬರಿ ಹೇಳುವಾಗ ಸಂಜೀವ ಅಂತಾರೆ ಭರಣ್. ಈಚೆ ಜೀವ ಹಾವಿನ ಹತ್ರ ಹೋಗ್ತಾನೆ. ಹತ್ರ ಹೋಗಬೇಡಿ, ಕಚ್ಚಿದ್ರೆ ಕಷ್ಟ ಅಂತಾಳೆ ರಚನಾ. ಆಗ ರಾಣಾ, ಕಪಿಲ್ ಅಲ್ಲಿಗೆ ಬರ್ತಾರೆ. Everything is all right, super star ಕಿರ್ಚ್ಕೊಂಡಂಗಾಯ್ತಲ್ಲ ಅಂತಾನೆ ರಾಣಾ. ರಾಣಾ, ಹಾವು ಬಂದಿದೆ ಅಂತಾನೆ ಜೀವ. ಎಲ್ಲಿ ಅಂತ ಮುಂದೆ ಹೋಗ್ತಾನೆ ರಾಣಾ. ತುಂಬ ವೈಲೆಂಟ್ ಆಗಿದೆ, ಕಾಟ ಹಾಕಿದರೆ ಕಷ್ಟ, ಹತ್ರ ಹೋಗಬೇಡ ಅಂತಾನೆ ಜೀವ. ನನ್ನ ಸುತ್ತ ಇರೋರೆಲ್ಲ ಕಾರ್ಕೋಟಕ ವಿಷದ ಹಾವುಗಳೇ ಸಂಜೀವ, ಅದರ ಹಲ್ಲು ಮುರಿದು ಹೇಗೆ ಆಟ ಆಡಿಸಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ, don't worry ಅಂತ ರಾಣಾ ಹಾವನ್ನು ಹಿಡ್ಕೋತಾನೆ. ಆಗ ದೇವಿ, ಅತ್ತಿಗೆ ಏನಾಯಿತು ಅಂತ ಬಂದು ಹಾವು ಇಲ್ಲಿಗೆ ಹೇಗೆ ಬಂತು ಅಂತಾಳೆ. ವಾರ್ಡ್ರೋಬಲ್ಲಿತ್ತು ಅಂತಾಳೆ ಕೃಷ್ಣ.
ರೂಮ್ ಕ್ಲೀನ್ ಮಾಡುವಾಗ ಕೆಲಸದವ್ರು ನೋಡಿಲ್ವಾ ಅಂತ ಚೆನ್ನಯ್ಯ ಅಂತ ಕೂಗ್ತಾಳೆ ದೇವಿ. ಈಚೆ ಭರಣ್ ಸಂಜೀವ ಬಂದಾಯ್ತಲ್ಲ, ಅವನು ನೋಡ್ಕೋತಾನೆ ಅಂತಾರೆ. ಹಾಗಾದರೆ ರಾಣ ಏನು ತೌಡು ತಟ್ಟೋಕಿದ್ದಾನ ಅಂತಾರೆ ಕನಕಾಂಬರಿ. ಯಾರ್ಯಾರು ಏನೇನು ತಟ್ಟಬೇಕು ಅಂತ ಜಗದೀಶ್ ಚಂದ್ರ ವೀಲ್ನಲ್ಲಿ ಬರೆದಿದ್ದಾನೆ ಅಂತಾರೆ ಭರಣ್. ನೀವು ಮಾತಿಗೊಂದ್ಸಲ ಸಂಜೀವನ್ ಪರ ಬ್ಯಾಟಿಂಗ್ ಮಾಡೋದನ್ನು ನೋಡ್ತಿದ್ರೆ ಬಾವ ನಮಗೆಲ್ಲ ಮೋಸ ಮಾಡಿದಾರೇನೋ ಅನ್ನೋ ಡೌಟ್ ಬರ್ತಿದೆ ನಿಮಗೆ ಅಕ್ಕ ಅಂತಾಳೆ ಭಾಮಿನಿ. ಅದಕ್ಕೆ ಅಲ್ವಾ ವಿಲ್ನ ಓದಿಸ್ಬೇಕು ಅಂತಿರೋದು ಅಂತಾರೆ ಕನಕಾಂಬರಿ. ವಿಲ್ನಲ್ಲಿ ಏನಿದೆ ಅಂತ ನಿಮ್ಗೆ ಗೊತ್ತು, ಏನಿದೆ ಅಂತ ಹೇಳಿ ಅಂತಾರೆ ಭಾಮಿನಿ. ಈಚೆ ಚೆನ್ನಯ್ಯ ಬರ್ತಾನೆ. ನೋಡಿ ಚೆನ್ನಯ್ಯ, ಹಾವು ವಾರ್ಡ್ರೋಬ್ನಲ್ಲಿ ಕ್ಲೀನ್ ಮಾಡಲಿಲ್ವಾ ಅಂತಾಳೆ ದೇವಿ. ಮಾಡಿದ್ವಿ ಅಮ್ಮರೇ, ಹಾವು ಅಲ್ಲಿ ಇರಲಿಲ್ಲ ಅಂತಾನೆ ಚೆನ್ನಯ್ಯ. ಹಾಗಿದ್ರೆ ಹಾವು ಅಲ್ಲಿ ಹೇಗೆ ಬಂತು ಅಂತಾಳೆ ದೇವಿ. ಅದನ್ನು ನೀನು ನನ್ನ ಕೇಳಬೇಕು, ಯಾಕಂದರೆ ಇದು ನಾನು ಸಾಕಿರೋ ಹಾವು. ಇಲ್ಲಿನ ಬಿಟ್ಟು ಅದನ್ನು ಹಿಡಿ ಅಂತ ಕಳಿಸಿದರೆ ಇದು ಬಂದು ಚೇಸ್ ಮಾಡ್ಕೊಂಡು ಹೋಯಿತು, ಆದರೆ ಇಲ್ಲಿ ಬಂದು ಕೂತಿದೆ ಪಾಪ, ಇಲ್ಲಿ ಸಿಗಲಿಲ್ಲ ಅನಿಸುತ್ತೆ. ಲಕ್ಕು ತುಂಬ ಚೆನ್ನಾಗಿದೆ ಸೂಪರ್ ಸ್ಟಾರ್ ನಿಮ್ಮದು, ಜಸ್ಟ್ ಮಿಸ್ ಆದ್ರಿ, ಇಲ್ಲ ಅಂದರೆ ಮನೆ ಮುಂದೆ ಮತ್ತೆ ಶಾಮಿಯಾನ ಹಾಕಬೇಕಾಗಿತ್ತು. ಹೆದರ್ಕೋಬೇಡಿ, ಇದರಿಂದ ನಿಮಗೆ ಮತ್ತೆ ಡಿಸ್ಟರ್ಬೆನ್ಸ್ ಆಗೋದಿಲ್ಲ ಅಂತ ಹಾವನ್ನು ತಗೊಂಡು ಹೋಗ್ತಾನೆ ರಾಣ. ಹಾವನ್ನಾದರೂ ಸಾಕ್ತಾರಾ ಏನಿದು ಅಂತಾಳೆ ರಚನಾ. ಅವನು ಹಾವನ್ನು ಸಾಕ್ತಿರೋದು ನಿಜಾನೇ ಅತ್ತಿಗೆ, ಹಲ್ಲು ಕೀಳ್ಸಿಲ್ಲ, ವಿಷದ ಹಾವು, ಮನೇಲಿ ಹಾವಿರೋದು ಬೇಡ ಅಂದರೆ ಕೇಳಲ್ಲ ಅಂತಾಳೆ. ಇದರಿಂದ ಯಾರಿಗೂ ತೊಂದರೆ ಇಲ್ಲ ಅಂತಲೂ ಹೇಳ್ತಾನೆ. ಏನು ಹೇಳಬೇಕೋ ಗೊತ್ತಾಗ್ತಿಲ್ಲ ನನಗೆ ಅಂತ ದೇವಿ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.